ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇದು ಬೆಳಗ್ಗೆನೇ ಏಳು ಗಂಟೆ ಆಗಿದೆ. ನಮ್ಮಮ್ಮ ಬೆಳಗ್ಗೆ ಬೇಗ ಎದ್ದು ನಮಗೆ ತಿಂಡಿ ರೆಡಿ ಮಾಡಿದ್ದಾರೆ. ಅಲ್ಲೇ ಹೋಗಿ ತಿನ್ಕೊಳ್ಳಿ ಅಂತ ಹೇಳಿ ಇಡ್ಲಿ ಸಾಂಬಾರು ಮಾಡಿ ಬಾಕ್ಸ್ಗೆ ಹಾಕ್ತಾ ಇದ್ದಾರೆ. ನಾವಿಲ್ಲಿ ತಿನ್ನೋದಕ್ಕೆ ಟೈಮೆಲ್ಲ ಬೇಗ ಹೋಗಬೇಕು ಅಂತೇಳಿ ಹೊರಡ್ತಾ ಇದ್ವಿ. ಅದಕ್ಕೆ ಅವರು ಬೇಗ ಎದ್ದು ಇಡ್ಲಿ ಸಾಂಬಾರು ಮಾಡಿ ನಮಗೆ ಬಾಕ್ಸ್ಗೆ ಹಾಕ್ಕೊಡ್ತಾ ಇದ್ದಾರೆ. ಏನು ಸ್ವಲ್ಪ ಹೊಲಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ತರಕಾರಿ ಏನಾದ್ರು ಬೆಳೆದಿದ್ರೆ ಕಿತ್ಕೊಂಡು ಹೋಗೋಣ ಅಂತೇಳಿ ಇಲ್ಲಿ ಬದನೆಕಾಯಿ ಮತ್ತು ಬೆಂಡೆಕಾಯಿ, ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿದರು. ನೋಡೋಣ, ಸ್ವಲ್ಪ ಬದನೆಕಾಯಿ ಎಲ್ಲ ಕಿತ್ಕೊಂಡು ಹಸಿರು ಮೆಣಸಿನ್ಕಾಯಿ ಎಲ್ಲ ಕಿತ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಹಸುಗಳೆಲ್ಲ ನಮ್ಮ ಚಿಕ್ಕಪ್ಪ ಅವ್ರದ್ದು, ಇದು ಬೇರೆಯವ್ರದ್ದು ಹಸು. ಇವಾಗ ನಮ್ಮ ತೋಟಕ್ಕೆ ಹೋಗಿದ್ದೀವಿ. ಹಸಿರು ಮೆಣಸಿನ್ಕಾಯಿ ಅಂತೂ ಸಿಕ್ಕಾಪಟ್ಟೆ ಬಿಟ್ಟಿದೆ. ಇವಾಗ ಒಂದು ನಾಲ್ಕೈದು ಕ್ವಿಂಟಲಷ್ಟು ನಮ್ಮಮ್ಮ ಕುಯ್ದು ಆಲ್ರೆಡಿ ಮಾರಿದ್ದಾರೆ. ಮೆಣಸಿನ್ಕಾಯಿ ಅಂತೂ ಪ್ರತಿ ವರ್ಷ ಹಾಕ್ತಾನೆ ಇರ್ತೀವಿ ಅರಿಶಿಣದ ಜೊತೇಲಿ. ಹಾಗೆಯೇ ಈ ಸರಿ ತೊಗರಿ ಹಾಕಿದ್ವಿ. ತೊಗರಿ ಯಾಕೋ ಸ್ವಲ್ಪ ಈ ಸರಿ ಹುಟ್ಟಿಲ್ಲ ಸರಿಯಾಗಿ. ಗಿಡಗಳು ಸ್ವಲ್ಪ ಸ್ವಲ್ಪ ಹುಟ್ಟಿದೆ ಅಲ್ಲೊಂದು ಇಲ್ಲೊಂದು. ಆದರೆ ಹಸಿರು ಮೆಣಸಿನ್ಕಾಯಿ ಅಂತೂ ತುಂಬಾ ಹುಟ್ಟಿದೆ. ಹಾಗೆಯೇ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕಿದ್ದೀವಿ. ಆ ಬ್ಯಾಡಗಿ ಮೆಣಸಿನ್ಕಾಯಿ ಅಂತೂ ಕೋತಿಗಳಂತೂ ಎಲ್ಲ ಕಿತ್ಕೊ ತಿನ್ಕೊಬಿಡ್ತವೆ. ಏನೋ ಗೊತ್ತಿಲ್ಲ, ಅದು ತುಂಬ ಸ್ವೀಟ್ ಇರಬೇಕು ಕೋತಿಗೆ. ಅದು ಕಿತ್ಕೋಗಿ ಒಣಗಿಸಿದ್ರು ಕೂಡ ಒಣಗಿರೋದನ್ನು ಕೂಡ ತಿನ್ಕೊಂಡು ಹೊರ್ಟೋಗುತ್ತೆ. ಈ ಮೆಣಸಿನ್ಕಾಯಿ ಇದೆಯಲ್ಲ, ಅದನ್ನು ತಿನ್ನೋದಿಲ್ಲ ಕೋತಿ. ಆದರೆ ಆ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಕಿತ್ಕೊ ತಿನ್ಕೊಳ್ಳುತ್ತೆ. ಮತ್ತು ಅರ್ಶಿಣದ್ದು ಹಾಕಿದ್ದೀವಲ್ಲ, ಮೊದಲು ಚಿಗುರು ಬಂದಿದೆಯಲ್ಲ ಮಧ್ಯೆ, ಅದನ್ನು ಕೂಡ ತಿನ್ಕೊಬಿಡುತ್ತೆ ಅದು ಕೋತಿ. ಆಮೇಲೆ ಆ ಕಡೆ ಎಲ್ಲ ಅರಿಶಿನ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದೊಂದು ಎರಡು ಲೈನು ಅರಿಶಿನ ಯಾಕೋ ಚೆನ್ನಾಗಿ ಬಂದಿಲ್ಲ. ಯಾವುದೋ ಹಳೆ ಅರಿಶಿನ ಕೊಟ್ಬಿಟ್ಟಿದ್ದಾರೆ ಅನಿಸುತ್ತೆ ತರಬೇಕಾದ್ರೆ. ಹಾಕಬೇಕಾದ್ರೆ ಅದು ಸಾಲ್ಟೇಜ್ ಆಗಿತ್ತು. ಆಗ ಮತ್ತೆ ಹೋಗಿ ನಮ್ಮ ತಂದೆಯವರು ತಂದಿದ್ದರು ಅರಿಶಿನ, ಅದು ಸರಿಯಾಗಿ ಬಂದಿಲ್ಲ. ನೋಡಿ, ಇವಾಗ ಬದನೆಕಾಯಿ ಕಿತ್ಕೊಳ್ಳೋಣ ಅಂತ ಹೇಳಿ ಬದನೆಕಾಯಿ ಗಿಡ ಹಾಕಿದ್ರಲ್ಲ, ಇವಾಗ ನಮ್ಮ ದೊಡ್ಡಮ್ಮನೂ ಕೂಡ ಊರಿಗೆ ಹೋಗ್ತಿದ್ದಾರೆ. ಹಾಗೆ ನಾನು ಹೋಗ್ತಿರೋದ್ರಿಂದ ನನಗೂ ಸ್ವಲ್ಪ ತರಕಾರಿ ಎಲ್ಲ ಕಿತ್ಕೋತಾ ಇದ್ದೀನಿ. ನಾನು ಇಲ್ಲಿ ನಾನೊಬ್ಬರಿಗೆ ಅಂತಲ್ಲ, ಇಲ್ಲಿ ನಾನು ತೊಗೊಂಡು ಬಂದು ನಮ್ಮ ಅಕ್ಕ ಪಕ್ಕ ಮನೆಯವ್ರಿಗೂ ಸ್ವಲ್ಪ ಸ್ವಲ್ಪ ತರಕಾರಿ ಎಲ್ಲ ಕೊಡ್ತೀನಿ. ಹಂಗೆ ಸ್ವಲ್ಪ ಅದಕ್ಕೋಸ್ಕರ ಜಾಸ್ತಿನೇ ಕೀಳ್ಸ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ತರಕಾರಿ ಏನೇ ಬೆಳೆದಿದ್ದು ನಾನು ಸ್ವಲ್ಪ ತಂದು ಇಲ್ಲಿ ನಮ್ಮ ಅಕ್ಕಪಕ್ಕ ಮನೆಯವ್ರಿಗೂ ಕೂಡ ಕೊಡ್ತೀನಿ. ಇದು ಕರ್ಬೇವಿನ ಗಿಡ, ಈ ಚಿಕ್ಕ ಗಿಡಕ್ಕೇ ಬೀಜ ಎಲ್ಲ ಹುಟ್ಟಿ ಮತ್ತು ಹೂವು ಎಲ್ಲ ಬಿಟ್ಟಿದೆ ಕರ್ಬೇವಿನ ಗಿಡದಲ್ಲಿ.
ಹೂವು ಬಿಟ್ಟಿದೆ ನೋಡಿ ಕರಿಬೇವಿನ ಸೊಪ್ಪಿನ ಗಿಡದಲ್ಲಿ, ಹೂವು ಮತ್ತು ಎಲ್ಲ ಬೀಜ. ಹಾಂ.
ಈಗ ಎಂಟಿಗೆ ಹೋದ ನಿಂದು ಈ ಮರ ಈ ಸತಿ ಕಾಯಿ ಮಸ್ತ್ ಬಿಟ್ಟದ ನಿನ್ ಮರದ.
ಏ ನೋಡಿ, ಟೊಮೊಟೊ ಒಂದು ಹಣ್ಣಾಗಿದೆ. ಹಾಂ
ನಿನ್ ಮರದಲ್ಲಿ ಕಾಯಿ ಮಸ್ತ್ ಬಿಟ್ಟವ ನೋಡಿ ಇಲ್ಲಿ ಹೆಚ್ಚೋರು.
ಸರ್, ನನ್ನ ಮರದಲ್ಲಿ ಎಷ್ಟೊಂದು ಕಾಯಿ ಬಿಟ್ಟಿದೆ ನೋಡಿ.
ಬೆಂಡೆಕಾಯಿ ಎಲ್ಲ ಬರ್ತವ ಮಸ್ತ್. ಬಂದೊಳಗ
ಬೆಂಡೆಕಾಯಿ ನೋಡಿ, ಇದು ಬೆಂಡೆಕಾಯಿ ಎಷ್ಟೆಷ್ಟು ದಪ್ಪ ಇದೆ. ಇದೊಂದು ಹೋಗ್ಬಿಟ್ಟಿದೆ ಕಾಕ ಬೆಂಡೆಕಾಯಿ.
ಬಲ್ತೋಗದ ಕಿತ್ತೋಗಿ.
ಬೆಂಡೆಕಾಯಿ ನೋಡಿ ಇಲ್ಲಿ ಹೇಗೆ ಬಿಟ್ಟಿದೆ, ಎಷ್ಟೆಷ್ಟು ದಪ್ಪ ಬಿಟ್ಟಿದೆ ಬೆಂಡೆಕಾಯಿ. ಬಹುಶಃ ಎಲ್ಲ ಬಲ್ತೋಗ್ಬಿಟ್ಟಿದೆ ಬೆಂಡೆಕಾಯಿ. ನಮ್ಮಮ್ಮ ಕಿತ್ಕೊಂಡಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದಾರೆ. ಎಲ್ಲ ಬಲ್ತೋಗ್ಬಿಟ್ಟಿದೆ ಬೆಂಡೆಕಾಯಿ. ಇದು ನಾಟಿ ಬೆಂಡೆಕಾಯಿ. ಟೊಮೊಟೊ ನೋಡಿಲ್ಲ ಹಣ್ಣಾಗಿದೆ, ಕಿತ್ಕೊಳ್ಳೋದಲ್ವಾ? ಟೊಮೊಟೊನು ನೋಡಿ ಹಣ್ಣಾಗಿವೆ ಒಂದೊಂದು ಮಧ್ಯೆ ಮಧ್ಯೆ. ಹಾಂ ಹ್ಞೂ
ಇಂಥ ಕಣ್ಣು ಹೋಗಕ್ಕಿಲ್ಲ ಕಣ್.
ಅದು ಉಪ್ಪಂಜಿಗೆ ಅದೆಲ್ಲ ತಿಂದ್ಬಿಡುತ್ತೆ ಟೊಮೊಟೊನೆಲ್ಲ. ಎಲ್ಲ ಯಾರೋ ಬಂದು ಕಿತ್ಕೊಂಡೋಗಿರ್ಬೇಕು ಅಂದ್ಬಿಡು.
ಹಾಂ
ಅಂತವು ಕೂಲ್ಕೆ ಸೊಪ್ಪು ನೋಡಿ, ಕೆಮ್ಮಲ್ಗೆ ತುಂಬ ಒಳ್ಳೆಯದು. ಸಿಟಿಲಿ ಇವಕ್ಕೆಲ್ಲ ದುಡ್ಡು ಕೊಟ್ಟು ತಕ ತಿನ್ನಬೇಕು. ಇಲ್ಲಿ ದುಡ್ಡು ಕೊಡೋಂಗಿಲ್ಲ, ಬೆಳೆದಿದೆ, ಆದರೆ ತಿನ್ನೋದು ಕಡಿಮೆ. ಇದು ಟೊಮೊಟೊ ಹಣ್ಣೆಲ್ಲ ಹುಟ್ಟಿ ನೋಡಿ, ಎಲ್ಲ ಹಾಳಾಗ್ಬಿಟ್ಟಿವೆ, ಹಣ್ಣಾಗಿ ಫುಲ್ ಹಣ್ಣಾಗ್ಬಿಟ್ಟಿದೆ. ಬನ್ನಿ ಸಾಕು.
ಎಲ್ಲ ಬದ್ನಕಾಯಿ ಕಿತ್ಕೊಟ್ರೆ ನೆಡಕ್ಕೆ ಅಲ್ಲಿ ಮಧ್ಯದಲ್ಲಿ ಒಂದೆರಡು ಮೂರು ಗಿಡಿನೆಲ್ಲ
ಮೆಣ್ಸಿನ್ಕಾಯಿ ಅಂತೂ ಸಿಕ್ಕಾಪಟ್ಟೆ ಬಿಟ್ಬಿಟ್ಟಿದೆ. ಇದೆಲ್ಲ ಕುಯ್ದು ಇವಾಗ ಮಾರ್ಕೆಟ್ಗೆ ಹಾಕಬೇಕು.
ಕವರ್ ಕೊಡು ಮತ್ತೆ. ಅಕ್ಕೆ ಅಂಗಲ್ಲಿದ್ದೇವೆ ನಾನು ಬರಬೇಡಿ ನೀವು, ಹೀಗೆ ಸೈಡ್ಲೆ ಬನ್ನಿ ಕೊಡಾಕ ಕವರ. ಹ್ಞೂ ಕೊಡು. ಇಲ್ಲಿ ನೋಡಿ, ಮೇಡಮ್ ಸಿಕ್ಕಿದ್ದೇನೆ ಮೂರು ದಿವಸ ತಗೊಬರ ಇಲ್ಲಿ.
ಎಲ್ಲ ಹಸಿರು ಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ, ಬದನೆಕಾಯಿ, ಬೆಂಡೆಕಾಯಿ ಎಲ್ಲ ಕಿತ್ಕೊಂಡು ಹೊರಡ್ತಾ ಇದ್ದೀವಿ.
ಎರಡು ಗಂಟೆ ಬರ್ಬೋದ. ಅದ ಹೋಯ್ತು ಈಗ.
ಇಲ್ಲೊಂದು ಕುಂಬಳಕಾಯಿ ಗಿಡನೂ ಕೂಡ ಹಾಕಿದ್ವಿ.
ಮನೇಲಿ ಕಿತ್ ನೋಡಿ, ಮನೇಲಿ ಕಿತ್ ಹೋಯ್ತು.
ಕುಂಬಳಕಾಯಿ ಇನ್ನೂ ಬಿಟ್ಟಿಲ್ಲ, ಇನ್ನು ಸ್ವಲ್ಪ ದಿನ ಬೇಕು. ನೋಡಿ ಟೊಮೊಟೊ ಎಲ್ಲ ಈ ಸೈಡ್ಲಿ ಹಾಕಿ ಕೆಲವೊಂದು ಹುಳಗಳೇ ತಿನ್ಕೊಬಿಟ್ಟಿವೆ ಟೊಮೊಟೊ ಎಲ್ಲ.
ಬೀಸ್ತಾ ಇದೆ, ತಣ್ಣಗಿದೆ ಮಾತ್ರ ವೆದರ್. ಹಾಂ, ಅಯ್ಯೋ, ಈ ಕಡೆ ಒದ್ದೆಗಿದೆ, ಆ ಕಡೆ ಹೋಗ್ಬೇಕು ಬತ್ತಡಿ. ಆ ಕಡೆನೇ ಬಾ, ಆ ಕಡೆನೇ. ಹುಷಾರು, ಗರಿ ಏನಾರು ತಲೆ ಮೇಲೆ ಬಿದ್ದಿದ್ದು, ತುಂಬ ಗಾಳಿ ಬೀಸ್ತಾ ಇದೆ. ಕೊಡುವಲ್ಲಿ ಬ್ಯಾಗ್ ಎತ್ಕೊತೀನಿ. ಏ ಕೊಡು, ಅವಳು ಹೊತ್ಕೊಂಡು ಬ್ಯಾಗೆಲ್ಲ ಹೊತ್ಕೊಬರೋ ಕಷ್ಟ.
ಬೇಡ ಬಿಡು.
ಕೊಡು ಕೊಡು.
ಎಲ್ಲಿ ಎಂಟು
ಆ ಚುಚ್ಚುತ್ತ ನಿಂಬೆಹಣ್ಣು ಒಂದು ಬಿಟ್ಟಿಲ್ಲ. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಈ ಕಡೆನೇ ಚೆನ್ನಾಗಿ ಬಂದಿದೆ ಬದನೆಕಾಯಿ ಗಿಡ ಎಲ್ಲ. ನಾವು ನೋಡೇ ಇಲ್ಲ ಬದನೆಕಾಯಿ, ಇಲ್ಲೇ ಇದೆ ಅಲ್ವಾ?
ಹಾಂ
ನೋಡಿ, ಇಲ್ಲೂ ಹೋದಾಗ ನೋಡಿ ಇಲ್ಲಿ
ನೋಡಿ
ಇದೆಯಾ?
ನೋಡಿ.
ಹ್ಞೂ, ಎಷ್ಟೆಷ್ಟು ದಪ್ಪ ಐತೆ ನೋಡು.
ಹ್ಞೂ
ಅಕ್ಕ ನೋಡಿಲ್ಲ, ಹಂಗೆ ಹುಟ್ಟವಳು. ಹ್ಞೂ ಸಾಕು. ಅಲ್ಲೇ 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 ಒಂದೈತೆ ನೋಡು ಕೆಳ, ಆ ಕಡೆ ಆ ಕಡೆ.
ಇದೆ.
ಹ್ಞೂ ಅಲ್ವಾ?
ಹ್ಞೂ ಹ್ಞೂ ನೋಡಿ.
ಹ್ಞೂ, ಅದೇ ಬರುತ್ತೆ ಅರ್ಧ ಕೆ ಜಿ.
ಹಾಂ ಹಾಂ ಅವು ನೋಡಿದೆವರ ಬದುಕೊಂಡು ದಾಸು.
ಹೌದು. ಈ ಗಿಡ ನೋಡು ನೋಡಿ, ಇಲ್ಲೊಂದು ಇರಬೇಕು. ಇಲ್ಲೂ ಒಂದು ಐತೆ ನೋಡು.
ಹ್ಞೂ
ಇಲ್ಲಿ ಇಲ್ಲಿ ಈ ಗಿಡ ನೋಡು. ಬೆಂಡೆಕಾಯಿ ಐತೆ, ಎಲ್ಲ ಬಲ್ದೋಗ್ಬಿಟ್ಟಿದೆ ಬೆಂಡೆಕಾಯಿ.
ಹ್ಞೂ ಬೆಂಡೆಕಾಯಿ ಇತ್ತು.
ನೋಡಿ ಕಿತ್ಕೊಂಡಿಲ್ಲ.
ಇಲ್ಲ.
ಮನೇಲಿರೋದ್ರೆ ಇರದೆ ಬಂದ್ಬಿಟ್ಲು. ಈಗ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಇದ್ದಾಳೆ. ಸರಿ ಬನ್ನಿ ಹೋಗೋಣ, ಟೈಮ್ ಆಗುತ್ತೆ.
ನಾನು
ಸರಿ, ಆ ಎಲೆ ಜೊತೆ ಇರುತ್ತಿಲ್ಲ. ಹಾಂ, ಏ ಸಾಕು ಕಾಲತ್ರ.
ಹಾಂ, ಅಲ್ಲೇ ಎತ್ತು ಎತ್ತು ಮೇಲೆ ಅಲ್ಲೊಂದು ಐತೆ ನೋಡು. ಸುಮಾರು ಸಿಕ್ತು ಅಲ್ವ ಅಲ್ಲೇ ನೋಡು. ಅಲ್ಲೊಂದು ಐತೆ ಅಲ್ಲೇ, ಈ ಈ ಗಿಡದಲ್ಲೇ ಐತೆ ನೋಡು. ಈ ಕಡೆ ಈ ಕಡೆಗೆ ಈ ಕಡೆ ಅಲ್ಲೊಂದು ಅರ್ಶಿಣದ ಏನು ಹೋಗಿ ಎತ್ತಾಕ್ಬಿಡು. ನಮ್ಮಮ್ಮ ಹಸಿ ಕೂತಿದ್ದಾರೆ ಇಲ್ಲಿ, ನಮ್ಮ ದೊಡ್ಡಮ್ಮ ಸ್ವಲ್ಪ ಕೀಳ್ತಾ ಇದ್ದಾರೆ. ಬಾದೊಡ್ಡಿ ಸಾಕು. ಅದೊಂದು ಗಿಡ ನೋಡು. ಓ ಅಲ್ಲಿ ನೋಡಿ ಎಷ್ಟಪ್ಪ ಅಲ್ಲೇ ನಿನ್ನ ಕೈ ಹತ್ರ ಎತ್ತಿದೆ. ಈ ಕಡೆಗೆ ನೋಡು, ಈಗ ಅಲ್ಲೇ ಅಲ್ಲೇ ಪಕ್ಕದಲ್ಲೇ. ಹ್ಞೂ, ಅದು ಅದು ನೋಡಲ್ಲಿ, ಆ ಕಡೆ ನೋಡು ದೊಡ್ಡಿ, ಆ ಗಿಡ ಅದಲ್ಲ, ಅಲ್ಲೂ ಒಂದು ಆಯ್ತು, ಇನ್ನೂ ಒಂದು ಅಲ್ಲೇ ಬಗ್ಗೆ ಆ ಎತ್ತೆ ಗಿಡ. ಹಾಂ ನೋಡಲ್ಲಿ. ಹಾಂ, ಎಲ್ಲ ಬಲ್ತೋಗುತ್ತೆ ಅಷ್ಟೇ, ನೋಡಲಿಲ್ಲ ಅಂದರೆ ಅದು ಎಲೆಯಲ್ಲಿ ಕಾಣಿಸೋದಿಲ್ಲ.
ಮಾಡದ ಏನಾದ್ರ ಇದ್ದು ಇಳ್ಕೋದು ಎರಡು
ಈಗೇನಿಲ್ಲ, ಹೊರಡ್ತಾ ಇರೋದೆ ಆಯಿತು.
ಈ ಮೆಣಸಿನ್ಕಾಯಿ ಕುದಿದೆ ಸಾಕ ನೋಡಿ. ಕುಯ್ಕೊಂಡು ಇಳ್ಕೊಂಡು ಬಿಡು ಸಾಕು. ಅಂತ ಏಳು ವಾರ ಮೇಲೆ ಬತ್ತು.
ಬರೀ ಒಂದೇ ಬಸ್.
ಇಷ್ಟೊತ್ತು ಅಂತಿಲ್ಲ, ಏಳು ಗಂಟೆಯಿಂದ ಎಷ್ಟೊತ್ತು ಗಂಟೆ ಬರ್ತದೆ.
ಇವಾಗ ತೋಟದಿಂದ ಮನೆಗೆ ಬಂದ್ವಿ. ನೋಡಿಷ್ಟು ಹಸಿರು ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ, ಟೊಮೊಟೊ ಕಿತ್ಕೊಂಡು ಬಂದ್ವಿ. ಬೆಂಡೆಕಾಯಿ ಅಂತೂ ಪೂರ್ತಿ ಎಲ್ಲ ಬಲ್ತೋಗ್ಬಿಟ್ಟಿತ್ತು, ಅದರಿಂದ ಬೆಂಡೆಕಾಯಿ ಕಿತ್ಕೊಳ್ಳೋಕ್ಕಾಗಿಲ್ಲ. ಇನ್ನು ಸ್ವಲ್ಪ ಅರ್ಧ ತೋಟ ಮಾತ್ರ ಹೋಗಿದ್ದು, ನೀರೆಲ್ಲ ಕಟ್ಬಿಟ್ಟಿದ್ರಲ್ಲ, ಅದಕ್ಕೆ ಪೂರ್ತಿ ಎಲ್ಲ ಹೊಲ ಎಲ್ಲ ಓಡಾಡೋಕ್ಕಾಗಿಲ್ಲ. ಸ್ವಲ್ಪ ಸೈಡಲ್ಲಿ ಇದ್ದಿದ್ದ ತರಕಾರಿ ಮಾತ್ರ ಕಿತ್ಕೊಂಡು ಬಂದ್ವಿ. ಇನ್ನು ಅದ್ರಲ್ಲಿ ನಮ್ಮ ದೊಡ್ಡಮ್ಮ ಸ್ವಲ್ಪ ತಗೊಂಡು ಹೋಗ್ತಾರೆ, ನಾನೊಂದು ಸ್ವಲ್ಪ ತಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಊರಿಗೆ ಹೊರಡ್ತಾ ಇದ್ದೀನಿ. ನಮ್ಮ ತಂದೆ ತಾಯಿ ಎಲ್ಲ ಕಳಿಸ್ಕೊಡೋಕ್ಕೆ ಬಂದಿದ್ದಾರೆ, ದೊಡ್ಡಮ್ಮ ಅವರು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.